ಮಲ್ಲಯ್ಯ ನಾಗಯ್ಯ ಮೇಟಿ, ನಾಗಪ್ಪ ಸಿದ್ದಪ್ಪ ಹುಳ್ಳಿ, ಕಮಲ್ ಸಾಬ್ ಅಲಿ ಸಾಬ್ ನದಾಫ, ಚಂದು ಸಾಬ್ ಅಲಿ ಸಾಬ್ ನದಾಫ, ಚಂದು ಸಾಬ್ ಕರೀಂ ಸಾಬ್ ನದಾಫ ಹೊಲದ ಮಾಲೀಕರು ಇವ್ರು. ಆಮೇಲೆ ಗಂಗವ್ವ ಶೇಖರಯ್ಯ ಕರವತಿ ಮಠ, ಚೆನ್ನಯ್ಯ ಒಳಬಸಯ್ಯ ಮೂಗನೂರ, ಪುಂಡನಗೌಡ ಶಂಕರಗೌಡ ಕಲ್ಗೌಡ್ರ, ಶಿವಲೀಲಾ ಶಿವನಗೌಡ ರಾಮನಗೌಡ್ರ, ಶಿವಬಸವ ದ್ಯಾವಪ್ಪ ಪೂಜಾರ.
ಜಾಗ ಕಳ್ಕೊಂಡ್ರೆ ನಮ್ಗೆ ಒಂದೇ ಸೈಟ್ ಸಿಗ್ತೈತಿ ಅನ್ನೋದನ್ನ ಐತಿ, ಅದನ್ನು ಕನ್ಸಿಡರ್ ಮಾಡಿ. ಇನ್ನೊಂದ್ ಏನೈತಿ, ನಾವು ವಿಧವೆ ಅದೀವಿ, ನಮ್ಮ ತಂದೆ ತಾಯಿ ಮನ್ಯಾಗ ಅದೀವಿ, ಅಥವಾ ನಮ್ಮ ಅಣ್ಣ ತಮ್ಮರ ಮನ್ಯಾಗ ಅದೀವಿ, ಅಥವಾ ನಮ್ಗೆ ಯಾವ ಜಾಗ ಇಲ್ಲ, ಅವು ಅರ್ಜಿಗಳು ಕೊಟ್ಟಾರ, ಅವನು ಕನ್ಸಿಡರ್ ಮಾಡಿ, ಅವನು ಕೂಡ ಲಿಸ್ಟ್ನಾಗ ಬರ್ಕೊಂಡಿವಿ. ಆಮೇಲೆ ನಂತರ ಏನೈತಿ, ನಾವು ಎಲ್ಲಿ ಜಾಗ ಇಲ್ಲ ನಮಗ, ಈ ಊರಾಗ ಯಾರ್ದೋ ಒಂದ್ ಮನೆ ಬಾಡಿಗೆ ವಾಸ ಆಗಿವಿ ಅಂದ್ರೆ ಅವನು ಕನ್ಸಿಡರ್ ಮಾಡಿವಿ. ಇಷ್ಟ ಅರ್ಜಿಗಳನ್ನು ತಗೊಂಡು ನಾವು ಪ್ರಿಯಾರಿಟಿ ಮ್ಯಾಗ ನಿಮ್ಗೆ ಮೊದ್ಲೇ ಹೇಳ್ಬಿಟ್ಟೆ, ಸ್ಪಷ್ಟವಾಗಿ ಮೊದ್ಲೇ ಹೇಳಿನಿ, ಯಾರು 2009ರಾಗ ಜಾಗ ಕಳ್ಕೊಂಡಾರ ಅವ್ರಿಗೆ ಜಾಗ ಸಿಕ್ಕಿಲ್ಲಲ್ಲ, ಅವ್ರಿಗೆ ಮೊದಲ ಆದ್ಯತೆ. ಎರಡನೇ ಆದ್ಯತೆ, ಏನು ಜಾಗ ಇಲ್ಲ, ಅತಿ ಕಡು ಬಡವರು, ವಿಧವೆಯರು, ಅಂಗವಿಕಲರು ಅಂತವ್ರಿಗೆ ಎರಡನೇ ಆದ್ಯತೆ. ಅದು ಬಿಟ್ಟು ಏನಾದ್ರೂ ಉಳಿದು ಅಂದ್ರೆ ನಾವು ಕನ್ಸಿಡರ್ ಮಾಡ್ತೀವಿ. ಇದಕ್ಕೆಲ್ಲರದು ಒಪ್ಪಿಗೆ ಐತಾ? ಇದಾತಂದ್ರ ಅವರು ಅರ್ಜಿ ಓದ್ ಹೇಳ್ತಾರ. ಇದ್ರೊಳಗೆ ಯಾರ್ದಾರ ಒಂದು ಅಬ್ಜೆಕ್ಷನ್ ಇದ್ರ ಒಬ್ಬೊಬ್ಬರು ಎದ್ ನಿಂತ ಹೇಳ್ಬೇಕು, ಗದ್ದಲ ಮಾಡೋಂಗಿಲ್ಲ. ಆಮೇಲೆ ಯಾರ್ದಾರ ಅಬ್ಜೆಕ್ಷನ್ ಇದ್ರೆ
ಸರ್, ಅವ್ರಿಗೆ ಮೊದ್ಲೇಕ ಮನಿ ಇತ್ತು ಸರ್, ಕಟ್ಲಿಕ್ಕೆ ಮೊದ್ಲೇಕ ನಮ್ಮ ಮನ್ಯಾಗ ಅದ. ನಮಗೂ ಆ ಮನಿ ಬರ್ತದ, ನಮಗೂ ಕಲ್ಪನಾಕಿಲ್ಲ. ಅವ್ರ ನಾವು ಕೇಳಿದ್ರಿ, ನಮ್ಮ ಮನಿ ಬಂದ್ರೆ ಸರ ಬಿಡ್ರಿ ಅಂತಂದೇವ್ರಿಗೆ. ಅವ್ರ ಏನಂದ್ರೆ, ಇಲ್ಲಪ್ಪ ನನಗೂ ಜಾಗ ಇಲ್ಲ, ಮತ್ತೆ ನಿನ್ನ ಮನ್ಯಾಗ ನಾ ಅದೇನಿ, ನೀನು ಯಾರು ಕೊಟ್ಟರು ಅವ್ರು ಸರ್ಕಾರ.
ನೀವು ಮಾಹಿತಿ ಅವ್ರ ಬಾಡಿಗೆದಾರಿಗೆ ಸೈಟ್ ಬಂದೈತಿ.
ಹೌದು. ಇಲ್ಲ ಇಲ್ಲ ಇಲ್ಲ,
ಈಗ ಅದೇ ಲಿಸ್ಟ್ ಐತಲ್ಲ.
ಇನ್ನೊಂದು ರಿಕ್ವೆಸ್ಟ್ ನಿಮ್ಮಲ್ಲಿ.
ತಹಶೀಲ್ದಾರು AC ಅವ್ರು ಕೂಡ ಪರ್ಸನಲಿ ಚರ್ಚೆ ಮಾಡಿ ಇದಕ್ಕೊಂದ್ ಏನಾರ ಲಾಜಿಕಲ್ ಎಂಡ್ ಮಾಡೋಣ.
ಚರ್ಚೆ ಮಾಡೋಕ್ ಮುಂಚಿತ ನಮಗ ಅವ್ರ ಮನಿ ಒಂದು ಕಬ್ಜಾ ಹೋಗ್ಬಿಟ್ಟು ಕೊಡ್ತೇವೆ. ನಾಳೆ ಏನ್ ಇರ್ತಕ್ಕ ಆ ಪ್ರಕಾರ ನಮ್ಗೆ ಏನೈತಲ್ಲ ವಾಸ ಮಾಡ್ಲಿಕ್ಕೆ.
ಈ ಲೋಕ ಅದಾಲತ್ನ್ಯಾಗ ಲೋಕ ಅದಾಲತ್ನ್ಯಾಗ ಮಾಡೋದಿದ್ರ ನೀವು ತಹಶೀಲ್ದಾರರು, AC ಅವ್ರು ಸಂಬಂಧಪಟ್ರ ಅವರು, ಆಮೇಲೆ ಇವ್ರು ಯಾರು ಅದಾರಲ್ಲ ಎನ್ಕ್ರೋಚ್ ಇದ್ರೊಳಗ ಅಲಾಟಿ ಮೂಲ ಯಾರಿಗೆ ಸಂತ್ರಸ್ತ ಅದಾರಲ್ಲ ಅವ್ರನ್ನ ಹಿಡ್ಕೊಂಡೆ ಕಾಂಪ್ರಮೈಸ್ ಮಾಡ್ಬೇಕಾಗುತ್ತೆ. ನಾಳೆ ನೀವು ಅವ್ರಿಗೆ ತೊಂದರೆ ಮಾಡೋದು ಬೇಡ, ಅವ್ರಿಂದ ನಿಮ್ಗೆ ತೊಂದರೆ ಆಗೋದು ಬೇಡ.
ನಮ್ಮಿಂದ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅವ್ರಿಗೆ. ಇರಾಗ ಎಲ್ಲರೂ ಮನೇಲಿ ಇದ್ದಾರೆ, ಕೆಲವು ಜನ ಇದ್ದಾರೆ ಅವ್ರು. ಕೇಳಿ, ಎಲ್ಲರೂ ಇದ್ದಾರೆ ಇಲ್ಲಿ ಮನೇಲಿ ಅವರು ಇದ್ದಾರೆ. ಇವಾಗ ನಮ್ಗೆ ಯಾಕಂದ್ರೆ ನಮಗೆ ಇರಾಕ್ ಮನೇಲಿ ಅವ್ರು ನಾವು ಮನೇಲಿ ಇದ್ದಿದ್ದು ಅವ್ರಿಗೆ. ನಮ್ಗೀಗ ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಒಂದು ಮನೆ ಇರಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡಿ. ಮೂರ್ ಜನ ಇದ್ದಾರೆ ಬೇರೆ ಬೇರೆ ಕುಟುಂಬದವ್ರಿಗೆ ಕೊಟ್ಟಿದ್ದೇವೆ ಅವ್ರಿಗೆ.
ಸರಿ, ಅದು ನೋಟ್ ಮಾಡ್ಕೊ.
ಕೀ ಕೊಡ್ತೀನಿ ನಾನು. ಇಲ್ಲ ಗ್ರಾಮ ಮುಖ್ಯಸ್ಥರ ಮುಂದೆ ಎಲ್ಲರೂ ಕೊಡ್ಬೇಕು ನಾನು. ಈ ಸಿದ್ಧ ಕೀ ಕೊಡ್ತೀನಿ ನಾನು. ಹೆಂಗ ಕಬ್ಜಾ ಮಾಡಿ ಜಮೀನು ನಾನು ಕೊಟ್ಬಿಡ್ತೀನಿ. ದಯವಿಟ್ಟು ನನಗೆ ನ್ಯಾಯ ಒದಗಿಸ್ಕೊಟ್ಬಿಡಿ. ಇದನ್ನ ನಿಮ್ಮನ್ನು ಕೇಳೋದು. ಅವ್ರ ಮನಿ ಕೀ ಕೊಟ್ಬಿಡ್ತೇನೆ ನಾನು. ನ್ಯಾಯ ಕೊಡಲ್ಲ, ನಾನು ಕೊಟ್ಬಿಡ್ತೀನಿ. ಹೌದಾ?
ತಗೊಳ್ಳಿ. ಈಗ
ನಾವು ನೋಡ್ರಿ ಸರ್, ಈಗ ಇಲ್ಲಿ ನೋಡ್ರಿ ರಸ್ತೆ ನೋಡ್ತಾರೆ.
ಸಾಹೇಬ್ರನ್ನ ಎನ್ಕ್ವೈರಿ ಮಾಡ್ಕೊಂಡು ಲೋಕ ಅದಾಲತ್ ಒಳಗೆ ಅರ್ಜಿ ಹಾಕಿದ್ರೆ ಕಾಂಪ್ರಮೈಸ್ ಮಾಡಕ್ ಬರ್ತಂದ್ರಿ ಸಾಹೇಬ್ರ. ಕಾಂಪ್ರಮೈಸ್ ಮಾಡಿ.
ಅದೇ
ಪ್ರಕಾರ ಜಮೀನು ಬಿಟ್ಕೊಡ್ತೀವಿ.
ಆಯ್ತು, ನಾನು ಪ್ರೆಸೆಂಟ್ ಸ್ಟೇಟಸ್ ತಹಶೀಲ್ದಾರ್ ಕೂಡ ಇದನ್ನ ಮಾತಾಡಿ ನಾನು ಕಾಂಪ್ರಮೈಸ್ ನೀವು ಅಗ್ರಿ ಇದ್ರೆ ಅಂದ್ರೆ ಕಾಂಪ್ರಮೈಸ್ ಮಾಡೋದು, ಇಲ್ಲ ಅಂದ್ರೆ ಅದು ಕೇಸ್ ನಡೀತಂದ್ರೆ ನಾವೇನ್ ಮಾಡಕ್ಕಾಗಲ್ಲ.
ಇದೇ ಸರ್ ಇತ್ಯರ್ಥ ಅದೇನು ಹೊಂದಾಣಿಕೆ ಆಗತ್ತ ಅದ ಇದು ಮಾಡೋದಕ್ಕೆ ಹೌದಾ?
ಅದೇ ಅದೇ ಅದೇ. ಹಾ,
ಇಷ್ಟೆಲ್ಲ ಕೊಟ್ಟು ನಮಗೆ ಒಂದು ಆಸರೆ ಮನೆ ಇರ್ಲಿಕ್ಕೆ ಮನೆ ಇಲ್ಲ ಹೆಂಗ? ಜಮೀನಿನೂ ಹೋತು, ಜಮೀನಿನೂ ಹೋತು.
ನಿಮಗಿಲ್ಲ.
ಕೇಳಿದ ಗ್ರಾಮ ಮುಖ್ಯ ಕೇಳ್ದವ್ರು, ನಾನು ಹೇಳೋದು ಬೇಡ. ಅವ್ರು ಹ್ಞೂ ಅಂದ್ರೆ ಆಯ್ತು ಅಂದ್ರೆ ನನಗೆ ಏನು ಬೇಡ.
ಇಲ್ಲ ಮನಿ
ಅವ್ರು ಇಲ್ಲ ಅಂದ್ರೆ ಅದಕ್ಕೂ ಸಿದ್ಧತೆ
ಅಲ್ಲ, ಈ ಊರವ್ರು ನೀವು ಇದು ಮಾಡಿ.
ಈಗ ಸದ್ಯಕ್ಕೆ ನಿಮ್ಮ ಮನೆ ಎಲ್ಲಿದೆ?
ಮನೆ ಇಲ್ಲ. ಈಗ ನಾನು ನನಗೆ ಮನೆ ಇದ್ದ ಪ್ರಕಾರ ಹೇಳ್ರಿ, ಈಗ ಇವ್ರ ಮನೆಯಲ್ಲಿ ನಾನು ವಾಸವಿರುವುದು ಒಂದು ಸೆಕೆಂಡ್ ಹೇಳ್ತೇನೆ. ಅವ್ರ ಹೇಳೋ ವಿಷಯ ಗೊತ್ತಾಗ್ತಾ ಇಲ್ಲ. ಅವ್ನು ನಾನು ನಿಗೂಢ ಹೇಳ್ಬಿಡ್ತೇನೆ. ಈಗ ಈ ಮನೆಗಳಲ್ಲಿ ನಮ್ಮ ಜಮೀನು ಅಳತೆ ಮಾಡಿದಾಗ ಗೌರ್ಮೆಂಟ್ ಸರ್ವೇದಾರ್ ಬಂದು ಈ ಶೀಟನ್ನು ಕೊಟ್ಟಾಗ ಈ ನಮ್ಮ ಕಬ್ಜಾ ಹೋರಾಟ ಪ್ರಕಾರ ನಮ್ಮ ಹೆಚ್ಚುವರಿ ಇಷ್ಟು 25 ಗುಂಟೆ ಜಮೀನು ಅತಿಕ್ರಮಣ ಅಂತ ಕಟ್ಟಿಬಿಟ್ಟು ಸರ್. ಆ ಕಟ್ಟಿದಾಗ ನಮ್ಮ ವಾಸ ಮುಂಚಿತವಾಗಿ ನಾನು ಅಳತೆ ಮಾಡೋ ಮುಂಚಿತವಾಗಿ ನಾನು ಮನೆಯಲ್ಲಿ ವಾಸವಿದ್ದೇನೆ.
ಹೌದು.
ನಮ್ಮ ಮನೆ ಇರ್ಲಾರ್ದಾಗ ಇವ್ರ ಮನೆಯಲ್ಲಿ ವಾಸ ಇದ್ರು, ಕಾಕಾ ಬಂದು ಕೊಟ್ಟಿದ್ರು.
ಸರ್ ನಾವು
ಕೊಟ್ಟಾಗ ನಾನು ಇವಾಗ ಮಾತ್ರ ಮಾತು ಹೇಳಿದ್ದೇನೆ, ಅಲ್ಲಿ ಗ್ರಾಮ ಕೇಳ್ರಿ, ಇವಾಗ ಅವ್ರು ಒಂದೇ ಮಾತು, ಅವಾಗ ಒಂದೇ ಮಾತು. ನೀನ್ ಇವಾಗ ಮನೆ ಬಿಡ್ಬೇಕಾ ಬಿಡ್ತೇನೆ, ನನ್ ಕಬ್ಜಾ ವಾಟಿ ಪ್ರಕಾರ ಜಮೀನು ಅಳತೆ ಮಾಡಿ ಕೊಟ್ಬಿಡು ಅಂತ ಹೇಳಿದೆ ನಾವು. ನೀನು ಬಂದಾದ ಮುಂದ ನಮ್ಮ ಅವ್ಯಸವಾಗಿ ನಮ್ಮ ಮನೆ ಕಳಿಬೇಡ, ನಿನ್ನ ಮನೆ ನಾ ಕಳೆದಿಲ್ಲ, ಹೌದ್ರೆ?
ಸರ್, ನಾವು ಏನಂದ ಸರ್?
ಆಯ್ತು ಆಯ್ತು.
ಇನ್ನು
ಫಲಾನುಭವಿಗಳು ಅದಾರ, ಅವ್ರಿಗೆ ನಿರಾಳವಾಗಿ ಇರಾಕ ಅನುಕೂಲ ಮಾಡ.
ಅದೇ ಇದು ಕಂದಾಯ ಇಲಾಖೆಯಿಂದ ಆಗುತ್ತ ಪರಿಹಾರ ಕೊಡೋದು ಬಿಡೋದು, ನಮ್ಮಿಂದ ಆಗಲ್ಲ.
ಅಲ್ಲ ಸರ್, ಈಗ ಅವರು ನಮ್ಮ ಆಸ್ತಿ ಹೋಗೈತಂತ, ಅಲ್ಲ ಸರ್, ನಮ್ಮ ಆಸ್ತಿ ಹೋಗೈತಂತ ಅವ್ರು ಅಂತಾರೆ, ನಮ್ದು ಇರಾಕ್ ಮನಿ ಇಲ್ಲ ಅಂತೇಳಿ ಫಲಾನುಭವಿಗಳು ಅಂತಾರೆ.
ನಾವು ನಮ್ಮ ಕಡೆಯಿಂದ ಪ್ರಯತ್ನ ಮಾಡ್ತೀವಿ. ಹಾ. ಎಷ್ಟು ವರ್ಷದಿಂದ ಐತ್ರಿ ಇಶ್ಯೂ?
ಈಗ 2013ರಿಂದ ಆಗಿದೆ ಸರ್.
13ರಿಂದ ಚಾಲ್ತಿ ಐತಿ, ಇನ್ನು ಕೋರ್ಟ್ನಾಗ ಇದು ಆಗಿಲ್ಲ.
ಆಗಿಲ್ಲ ಸರ್.
ಆಯ್ತು, ನಾನು ಫಾಲೋ ಮಾಡಿಸ್ತೇನೆ ಕೋರ್ಟ್ ಕಡೆ.
ನಾವು
ಇದೇ ಆಸರೆ ರಿಲೇಟೆಡ್.
ನೀವು ತಮ್ಮ ಈಗ ಸಂಬಂಧಪಟ್ಟ ದಾಖಲೆ ತಾವು ಒಬ್ಬರ ಮುಂದೆ ಹೇಳಿದ್ರೆ ಅದು ಸಮ್ಮುಖ ಆಗೋದಿಲ್ಲ. ತಾವು ಅದನ್ನ ಪರಿಶೀಲನೆ ಮಾಡಿ ಕೆಲಸ ಅದೇನಾಗಿ ತಾವು ಇಲ್ಲಿ ಬಂದಿದ್ದೀವಿ, ತಾವು ತಮ್ಮ ಮುಖಾಂತರಲ್ಲಿ ತಾವು ಪರಿಶೀಲನೆ ಮಾಡಿ ತಮ್ಮ ಸತ್ಯ ನೈಜತೆ ಕೊಟ್ಟು ನಿಮ್ಮಲ್ಲಿ ಕೊಟ್ಟಿದ್ದೀನಿ ನಾನು.
ಅಲ್ಲ, ಈಗ ಕೋರ್ಟ್ ಅಲ್ಲ, ಕೋರ್ಟ್ ಕೇಸ್ ಇದ್ದಾಗ ಈಗ ಇರ್ತನ ಏನ್ ಹೇಳಿದಾರೆ ಅದೇ ಅಲ್ಲ.
ಅದೇ ಅದೇ
ಅಲ್ಲ, ಎಲ್ಲರೂ ಕೋರ್ಟ್ ಕೇಸ್ ಏನೈತಲ್ಲ, ಎಲ್ಲರದು ಅಪ್ಲೈ ಒಂದೇ. ಒಂದು ನಾವು ಕೋರ್ಟ್ ಆದೇಶ ಆಗೋವರೆಗೂ ಕಾಯ್ಬೇಕು. ಇಲ್ಲ ಎರಡು ಪಾರ್ಟಿ ಕೂಡಿಸಿ ಕಾಂಪ್ರಮೈಸ್ ಮಾಡಿ. ನಿಜ ನಿಜ ಹೇಳ್ಬೇಕಂದ್ರೆ ಈ ಕೇಸ್ ಇದ್ದಿದ್ದು ನಮ್ಗೆ ಗೊತ್ತಿಲ್ಲ.
ಸರ
ಈಗ ಇವತ್ತು ಹೇಳಿದಾರಲ್ಲ, ಅದನ್ನ ನಾವ್ ಇನ್ ಮ್ಯಾಗ ಏನ್ ಮಾಡ್ತೀವಿ, ತಹಸೀಲ್ದಾರ್ ಕೂಡ ಮಾತಾಡಿ.
ಸರ ಸುಮಾರು ಸಲ ತಮ್ಮ ಅಧಿಕಾರಿ ಗಮನಕ್ಕೂ ಗೊತ್ತಿದೆ. 2012ರಿಂದ ನಾನು ಫೈಟ್ ಮಾಡ್ತಿದ್ದು. ಇವ್ರು ಮೊದಲೇ ಇದ್ರು, ಆಲ್ರೆಡಿ ಖಾನಾಕೃಷಿ ಗ್ರಾಮ ಪಂಚಾಯತ್ ಇದ್ರು, ಅವಾಗಿಂದ ಫೈಟ್ ಮಾಡ್ತಾ ಇದ್ದೇನೆ. ಗ್ರಾಮ ಮುಖ್ಯಸ್ಥರಿಗೆ ಮುಖಂಡರಿಗೆ ಎಲ್ಲರೂ ಗೊತ್ತಿದ್ದ ವಿಷಯ ಐತಿ. ತಾವು ಅದೇನೈತಲ್ಲ ಆ ಪ್ರಕಾರ ನನಗೆ ಅದನ್ನ ಪೂರೈಸ್ಬೇಕಂತ ತಮ್ಮೆಲ್ಲ ಮನವಿ ಕೊಟ್ಟಿದ್ದೇನೆ. ನಿಮಗ ಕಾರ್ಯನಿರ್ವಾಹಕ ಅಧಿಕಾರಿ ಕೊಡ್ಬೇಕಂದ್ರೆ ಅದಕ್ಕೊಂದು ಮನವಿನೂ ಸಲ್ಲಿಸ್ತೇನೆ. ಆ ಪ್ರಕಾರ ನನಗೆ ಇದು ಮಾಡಿ ನೋಡ್ರಿ.
ಆಯ್ತು, ಈಗ ಪಂಚಾಯತಿ
ಈಗ ಅಲ್ಲ, ಈಗ ನಿಮ್ದ ಅದು ಜಾಗ, ನಿಮ್ದೇ ಸ್ವಂತ.
ಅವ್ರಿಗೆ ನಮ್ಮದೇ ಸರ್, ನಮ್ಮದೇ ಸರ್.
ಅವ್ರು ಮಾಡ್ತೀನಿ ಅಂದ್ರೆ ಇವ್ರು ಕರ್ಕೊಂಡೋಗಿ ಇದು ಮಾಡಿಸ್ತೇನೆ.
ಸರ್ ಇನ್ನೊಂದು ವಿಷಯ ನೋಡ್ರಿ ಸರ್, ತಾವೆಲ್ಲರೂ ಹೇಳ್ತಿದ್ದಾರೆ.
ಫೈನಲ್ ಆಗತ್ತೆ ಸರ್.
ಈಗ ನಮ್ಮ ಗಮನದಲ್ಲಿ ಒಮ್ಮೆ ಗೌರ್ಮೆಂಟ್ ಸರ್ವೆದಾರ ಅಳತೆ ಮಾಡಿದಾಗ ಇಲ್ಲಿ ಇದಲ್ಲ, ಇದು ತಮಗೆ ಸರ್ವೆ ನಂಬರ್ ಗೊತ್ತಿರಲಿಲ್ಲ. ಇದು ಒಂದು ಈ ಕಡೆ ಬರ್ತದೆ, ಎರಡು ಈ ಕಡೆ, ಇದು ಎರಡು ಬರುತ್ತೆ, ಇದು ಮೂರು ಬರುತ್ತೆ, ನಾಲ್ಕು. ಈ ಕೊಟ್ಟಂತ ಸರ್ವೆ 4 4 5 6 ಸರ್ವೆ ನಂಬರ್ ಕೊಟ್ಟಿದ್ದೀವಿ ಜಾಗ ಇದೆ.
ಹೇಳಿ ನಿಮ್ಗೇನು ಬೇಡಿಕೆ?
ಇದು ನಮ್ಮ ಕಾಕರು ಕೊಟ್ಟಿದ್ದು 7ರಿಂದ ಜಮೀನು.
ಒಟ್ಟ ಒಂದ ಕ್ಷೇತ್ರದೊಳಗೆ ನಾಲ್ಕೈದು ಬರ್ತಾವ ಸರ್.
ನಡು ಕಾಲುವೆ ಆಗಿರೋದು.
ಕಾಲುವೆ ಸರಿ ಇಲ್ಲಿ ಬರ್ತಲ್ಲ, ಇದು ನೇರ ಕಾಲುವೆ ಇದು. ಈ ಕೊಟ್ಟಂತ ಸರ್ವೆಗಳನ್ನು ಇಲ್ಲಿಗೆ ಎಂಟು ಮುಗಿತವ್ರದ್ದು.
ಎಷ್ಟು ಏರಿಯಾ ಎನ್ಕ್ರೋಚ್ ಆಗಿದೆ ತಮ್ಮದು?
ನಮ್ಮದು 25 ಗುಂಟೆ ಕ್ರೋಚ್ ಆಗಿದೆ.
ಇಲ್ಲ, ಟೋಟಲ್ ಅದು
25 ಗುಂಟೆ. ಅಲ್ಲ, ಇದು ಲೇಔಟ್ ಹಾಕುವಾಗ ನೀವು ತಕರಾರು ಕೊಟ್ಟಿಲ್ಲ ಅವಾಗ?
ಲೇಔಟ್ ಸರ್, ಲೇಔಟ್ ಹಾಕೋದು ನಾನು 2009, 2011ನೇ ಇಸ್ವಿಯಿಂದ ರೀ ನಮ್ಮ ಮನವಿ ಕೊಟ್ಟಿದ್ದೀನಿ, ಅಧಿಕಾರಿಗಳು ಕೊಟ್ಟಿದ್ದೆ, ಮೇಲಾಧಿಕಾರಿ ಎಲ್ಲ ಅಧಿಕಾರಿ ಕೊಟ್ಟಿದ್ದೀನಿ.
ಲೇಔಟ್ ಆದಿಂದ ತಕರಾರು ಸರ್.
ಹಾ ಹಾ
ಅದು ಸ್ಪಂದಿಸಲಾರ್ದ ನಾನು ಸುಮಾರು ಸಲ ನಾನು ಪ್ರೈವೇಟ್ ಸರ್ವೆ ಅಂತ ಅಳತೆ ಮಾಡಿಸಿದ್ದೆ.
ಹಾ
ಹೌದಾ? ಅಳತೆ ಮಾಡಿಸಿದಾಗ ಅದಕ್ಕೆ ಯಾವುದು ನಾನು ನ್ಯಾಯ ಒದಗಲಿಲ್ಲ. ನ್ಯಾಯ ಒದಗಲಾರದ DC ಅವರು ಮನೋಜ್ ಜೈನ್ ಅಂತ
ಈಗಲ್ಲ, ನಿಮ್ ಬೇಡಿಕೆ ಏನು? ನನಗೆ ಪರಿಹಾರ ಕೊಡ್ರಿ, ನಾನು ಬಿಟ್ಕೊಡ್ತೀನಿ.
ಸರ್, ನನ್ನ ಪರಿಹಾರ ಏನು ಮುಖ್ಯ ಇಲ್ಲ ಸರ್.
ಹ್ಮ್ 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 ಹ್ಮ್
ಇಲ್ಲೈತಲ್ಲ ಸರ್, ಈಗ ಅವ್ರ ಜಮೀನು ಇಲ್ಲಿದೆ, ಇಲ್ಲಿಂದ ಇಲ್ಲಿ ಮುಗಿಸಿರೋದು. ಅವ್ರ ಅಂಡರ್ಲೇ ಅವ್ರು ಇರಲಿ.
ಯಾರು ಒಟ್ಟೆ ಯಾರೇ ಗೌರ್ಮೆಂಟ್ ಅದು ಲೇಔಟ್.
ಈ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಇವಾಗ. ಹೌದ್ರಿ? ಮನೆ ಘನವೆತ್ತ ರಾಜ್ಯಪಾಲ ಇದು ಕೊಟ್ಟಿದ್ದಾರೆ.
ಈಗ ನಿಮ್ದು ಎನ್ಕ್ರೋಚ್ಡ್ ಏರಿಯಾ ಇದು
ಏನಕ್ಕೆ ಜಮೀನು 1 2 ಅಂದ್ರೆ 12 ಮನೆಗಳು ಸರ್.
ಇಷ್ಟು ಇಲ್ಲಿ ತನಕ ಇವೆಲ್ಲ ಇದಾಗ್ಯಾವ.
12 ಮನೆಗಳು ಒಂದು ಓವರ್ ಹೆಡ್ ಟ್ಯಾಂಕ್ ಸರ್.
ಹಾ,
ಆ ಜಮೀನುಗಳು ಕೊಟ್ಟಾಗ ನಾವೇನ
ಅದು ನ್ಯಾಯಾಲಯದ ಅಂತಿಮ ಆದೇಶನೂ ಬರ್ಲಿ, ಇದೊಂದು ಅರ್ಜಿ ಕನ್ಸಿಡರ್ ಮಾಡ್ತೀವಿ. ಬಟ್ ಒಂದು ಕಮಿಟಿ ಒಳಗ ಏನ್ ಫೈನಲ್ ಆಗತ್ತೆ ನೋಡೋಣ.
ಅಲ್ಲಿ ಸರ್ ಈಗ
ಇದನ್ನ ವಿಶೇಷ ಪ್ರಕರಣ ಕನ್ಸಿಡರ್ ಮಾಡ್ತೀವಿ.
ಅಲ್ಲಿ ಇರಾಕ
ಎರಡು ಆಸ್ತಿ ಇರುವುದರಿಂದ ಇವ್ರು ಎರಡು ಕಳ್ಕೊಂಡ್ರು, ಎರಡು ಬರ್ಬೇಕಾಗಿತ್ತು, ಒಂದು ಬಂದೈತಿ. ಒಂದು ಬಂದ್ರು ಸಹಿತ ಅದು ಅವ್ರಿಗೆ ಸರಿಯಾಗಿ ತಲುಪಿಲ್ಲ ಕಾರಣಾಂತರಗಳಿಂದ ನ್ಯಾಯಾಲಯದೊಳಗ. ಇದೊಂದು ಕೇಸನ್ನ ಪರಿಗಣನೆ ಮಾಡ್ತೀವಿ ಅರ್ಜಿ. ಓಕೆ.
ಒಳಗೆ 9ರಿಂದ 10 ಮನಿ ಬಂದಾವ.
ಹಾ
ನಿಂದ ಒಂದ ಹೋಗಿಲ್ಲ, ನಮಗೂ ಯಾರ್ದಾವ ಅದ್ರಾಗ ಅತಿಕ್ರಮಣದ ಇದ್ರೊಳಗೆ ಹೋದದ್ದು ಎಲ್ಲರೂ ಹೋಗ್ಯಾವು.
ಹಾ ಹಾ ಹಾ
ಅದ್ರಾಗ ಏನು ಅನ್ನೋ ಸಮಸ್ಯೆ ತಿಳಿಬೇಕು ಅವ್ರಿಗೆ. ಗಲಾಟೆ ಮಾಡಿದ್ರೆ ಎದಕ್ಕೆ ಬರುತ್ತೆ? ಅವು 9ರಿಂದ 10 ಮನಿ ಅತಿಕ್ರಮ ಮಾಡ್ಕೊಂಡ್ರ ಅಂತೇಳಿ ಸರ್ವೇದಾರರು ಅವ್ರಿಗೆ ಬರ್ಕೊಟ್ರ. ಅದ್ರ ಪ್ರಕಾರ ಮೂಲ ಮಾಲಕರು ಕೋರ್ಟ್ಗೆ ಹೋಗ್ಯಾರ. ಅವರು ಕೋರ್ಟ್ನ್ಯಾಗ ನಡೆದೈತಿ ಈಗ.
ಹಾ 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 ಹಾ
ಅದು ಮುಂದೆ ಅವರು ಪರಿಹಾರ ಅವ್ರಿಗೆ ಕೊಟ್ರ ಸರ್ಕಾರದವರು 9-10 ಮನಿ ಏನ ಅತಿಕ್ರಮ ಮಾಡ್ಕೊಡಲ್ಲ ಅವರು, ಅದ್ರ ಪರಿಹಾರ ಕೊಟ್ರೆ ಅವ್ರ ಮನಿ ನಾವು ಬಿಟ್ಟು ಬಿಡ್ತೀವಿ ಅಂತಾರ ಅವ್ರ ಉದ್ದೇಶ ಮೂಲ ಮಾಲಕರದು.
ಹಾ ಮೂಲ ಮಾಲಕರು. ಓಕೆ, ಅವರು ಮೂಲ ಮಾಲಕರ ವಾದ ಏನು, ಇವ್ರು ನಾವು ಬಿಟ್ಕೊಡಕ್ ತಯಾರದೇವಿ, ಸರ್ಕಾರದವ್ರು ನಮ್ ಪರಿಹಾರ ಕೊಡ್ಬೇಕು, ಅಥವಾ ಇವರಿಗೆ ಅಲ್ಟರ್ನೇಟ್ ಕೊಡಾಕ ಏನಾದ್ರು ಕೋರ್ಟ್ ಆರ್ಡರ್ ಮಾಡ್ತಂದ್ರ ಮುಂದೆ ನೋಡ್ತೀವಿ, ನೋಡ್ತೀವಿ.
ಹ್ಞೂ ರೀ, ಅದೇ ಸ್ವಲ್ಪ ಕೋರ್ಟ್ನ್ಯಾಗ ಐತಿ. ಹಾ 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 ಕೊಟ್ರ ಅವ್ರು ಮತ್ತೆ ಪರಿಹಾರ ಬೇಕಂತಾರ. ಅದು ಮುಂದೆ ಕೋರ್ಟಿನ ವಿಚಾರ ಏನ್ ತೀರ್ಮಾನ ತಗೊಂತ ಅದಕ್ಕೆ ಬದ್ದಂತಾರ್ರಿ ಅವ್ರು.
ಓಕೆ, ಈಗ ನಾನು ಇದು ಕ್ಲಾರಿಫಿಕೇಶನ್ ಹೇಳ್ಬಿಡ್ತೇನೆ.
ಸರ್ ಇನ್ನೊಂದು ಯಾಕಂದ್ರೆ ಲಾಸ್ಟ್ ಈಗ ನಮ್ಗೆ ಇರಾಕ್ ಮನಿ ಇಲ್ಲ ಸರ್.
ಹಾ, ಹೇಳಿ.
ಯಾವ ಮನಿ ಯಾವ್ಯಾವ ಇಲ್ಲ ಅನ್ನೋದ್ರಿ ಈಗ ಒಂದು ಇರ್ರಿ.
ಇದನ್ನ ಮಾಡ್ಕೋರಿ, ಇದನ್ನೊಂದು ಇದು ಮಾಡ್ಕೋರಿ, ಇದೊಂದು ವಿಶೇಷ ಪ್ರಕರಣ ಅಂತ ಹೇಳಿ ಮಾಡ್ಕೋರಿ, ಚರ್ಚೆ ಮಾಡೋದ. ಓಕೆ, ಇರ್ಲಿ. ಈಗ ಪ್ರೆಸೆಂಟ್ ಅಲ್ಲಿ ಇಲ್ಲಲ್ಲ ಇವರು ಇದ್ರೊಳಗೆ.
ಈಗ ಪ್ರೆಸೆಂಟ್ ಅಂದ್ರೆ ಯಾರು
ಈಗ ಎಲ್ಲದ್ರಿ ನೀವು?
ಇಲ್ಲ, ಮತ್ತೊಬ್ರು ಮನ್ಯಾಗ ಅದಾರ್ರಿ.
ಸರ್, ಅದು ಒಂದು ಮನಿ ಏನೈತಿ ಸರ್, ಈಗ ಸರ್ವೇದಾಗ ಬಂದೈತೆ, ಕೋರ್ಟ್ ಕೇಸ್ನ್ಯಾಗ ಐತಿ.
ಆಯ್ತಾಯ್ತು, ಇರ್ಲಿ ಇರ್ಲಿ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರು ಕೋರ್ಟ್ ಕೇಸ್ನ್ಯಾಗ ಇದ್ದು ಬಂದದ ಅವ್ರು ಇಷ್ಟ. ನಾಳೆ ಇತ್ಯರ್ಥ ಆದಿಂದ ಮುಂದೊಂದು ವಿಚಾರ.
ಅಂದ್ರೆ ಈಗ ಕೋರ್ಟ್ ಕೇಸ್ ಆಗಿರ್ತಕ್ಕಂಥ 9-10 ಮನೆ
9-10 ಹಾಂ.
12 ಮನೆಗಳು.
ಯಾಕೆ
ಇರುವವ್ರು ಅದಾರ, ನಾವು ಮನಿ ಲಾಕ್
ಇರುವವರು ಅದಾರ ಸಾಹೇಬ್ರೆ.
ಈಗ ನಿಮ್ಗೆ ಎರಡು ಬಂದಿದ್ದು ಒಂದೇ ಬಂದಿದ್ದು.
ಯಾರು ಇಲ್ರಿ ಸರ್. ಎರಡ್ ಮನಿ ಹಳೆಯವ್ರಿ, ಆದ್ರ ಒಂದ ಮನಿ ಕೊಟ್ಟಾರ, ಅದು ಮನಿ ಇಲ್ಲ.
ಸರಿ.
ನೀವು ಕೇಸ್ ಚರ್ಚೆ ಮುಗಿದ್ಮ್ಯಾಗೆ ನೀವು ಮಾತಾಡೋ ಅವ್ರು ಅಡ್ಡ ಹಾಕೋದು, ಅವ್ರು ಮಾತಾಡೋ ನೀವು ಅಡ್ಡ ಹಾಕೋದು.
ಯಾವ ಉದ್ದೇಶ ಏನು ಅಂತ ಹೇಳಿದೆವು ನಾವು. ಇವತ್ತಿನ ಸಭೆ ಉದ್ದೇಶ ಏನು ಅಂತ ಹೇಳಿದೇವಲ್ಲ, ಈಗ ನೀವು ಮಾತಾಡಿ.
ಈಗ ಅರ್ಜಿ ಯಾರು ಕೊಟ್ಟಿರ್ತಾರಲ್ಲ ಅವರಿಗೆ ಓದಿ ಹೇಳ್ತೇವಲ್ಲ, ಅರ್ಜಿ ಕೊಟ್ಟವರು ಹೇಳ್ಬೋದು, ಇಲ್ಲ ನಮ್ಗೆ 2009ರೊಳಗ ನಮ್ಮ ಆಸ್ತಿ ಇತ್ತು, ಮುಳುಗಡೆ ಆದ್ರೂ ಕೂಡ ಕಾರಣಾಂತರಗಳಿಂದ ಕೊಟ್ಟಿಲ್ಲ ಅಂತ ಅವ್ರು ಹೇಳಿ, ಅರ್ಜಿದಾರ ಹೇಳಿ ಅಂದ್ರೆ ಟಿಕ್ ಮಾಡ್ಕೊಂಡ್ರೆ ರೋಲ್ ಮಾಡ್ಕೊಂಡು.
ಆನಂತರ ನೀವು ಗ್ರಾಮಸ್ಥರು ಹಿರಿಯರು ಯಾರಾದ್ರು
ಈಗಾಗಲೇ ನಿಮ್ಗೆ ಕರಪತ್ರಗಳ ಮೂಲಕ ಮಾಹಿತಿನೂ ಕೊಟ್ಟಿವಿ. ಯಾರು 2009ರೊಳಗ ನಿಜವಾಗ್ಲೂ ಆಸ್ತಿ ಕಳ್ಕೊಂಡು ಕಾರಣಾಂತರಗಳಿಂದ ಅವ್ರಿಗೆ ಜಾಗ ಸಿಕ್ಕಿಲ್ಲಲ್ಲ, ಅವ್ರಿಗೆ ಮೊದಲ ಆದ್ಯತೆ. ಎರಡನೇ ಆದ್ಯತೆ ಯಾರಿಗೆ ಈ ಭಾಗದೊಳಗ ಕಡು ಬಡವರು ಅದಾರ, ಯಾರಿಗೂ ಒಂದು ಆಸ್ತಿ ಇಲ್ಲ ಅಂತವ್ರಿಗೆ ಎರಡನೇ ಆದ್ಯತೆ. ಅರ್ಥ ಆಯ್ತಲ್ಲ ಎಲ್ಲರಿಗೂ? ಇದ್ರ ಬಗ್ಗೆ ಏನ್ ಡೌಟ್ ಐತಲ್ಲ? ಯಾರು ಆರ್ಥಿಕವಾಗಿ ದುರ್ಬಲ ಇರ್ತಾರಲ್ಲ ಅವ್ರಿಗೆ ಮುಂದೆ ನೋಡೋಣ. ಫಸ್ಟ್ ಯಾರು ಅಲ್ಲಿ ಜಾಗ ನಿಜವಾಗ್ಲೂ ಕಳ್ಕೊಂಡು ಇಲ್ಲಿ ಶಿಫ್ಟ್ ಆಗಾಕ ಸಾಧ್ಯ ಆಗ್ಲಾರ್ದವ್ರಿಗೆ ಮೊದಲು ಕೊಡ್ತೀವಿ. ಮಾಡ್ತೀವಿ ಅರ್ಜಿ, ಅದನ್ನ ಇಟ್ಕೊಳ್ಳೋಣ. ಏನದು ಡಿಸಿಷನ್ ಹಾಕಂದ್ರೆ ನಾವು ಮುಂದೆ ಹೇಳ್ತೀವಿ.
ನೋಡಿಲ್ಲ, ಇಷ್ಟು ಫಲಾನುಭವಿ ಬರ್ಸ್ಯಾರ, ಇವತ್ತು 43 ಫಲಾನುಭವಿ ಅದ. ಅದ್ರೊಳಗ ಮಲ್ಲನಗೌಡ, ಬಸನಗೌಡ, ರಾಮನಗೌಡ, ತಿಪ್ಪವ್ವ, ರಾಮನಗೌಡ ಇರೋರು.
ಅವ್ರು ಯಾವ ಕ್ಲಾಸ್ನಾಗ ಅದಾರ ಹೇಳೋದು, ಆಸ್ತಿ ಆಸರೆ ಗ್ರಾಮದವ್ರು ಕಳ್ಕೊಂಡವ್ರು.
ಕೊಡ್ತೀವಿ ನಾವು. 6 ಮನಿ ಕುಲ ಆಗಿನ ಬೇಕಾದ್ರೆ ಈ ಜಾಗ ನಾವು ಬಿಟ್ಟು ಕೊಡ್ತೀವಿ.
ಸರಿ ಸರಿ, ಕೂತ್ಕೊಳ್ಳಿ.
ಹೌದಲ್ರಿ?
ಒಂದ್ ಹೇಳ್ತೀನಿ, ಕೂತ್ಕೊಳ್ಳಿ.
ಸರ್, ನಾವ್ರಿ ನಮ್ದು ಪ್ರಾಪರ್ 600 ಸರ್. ಇಲ್ಲಿ ಬಂದ ನಮ್ಮ ಮಾವ ಮನ್ಯಾಗ ನಮ್ಗೆ ಜಾಗನೂ ಇಲ್ಲ ಸರ, ಮನಿನೂ ಇಲ್ಲ ಸರ. ಮನಿ ಕೊಡ್ಸಂದ್ರ ಈ ಊರ ಮನಿ ಅಂತ ಸರ್.
ನಿಮ್ದು ಆಧಾರ್ ಕಾರ್ಡ್ ಎಲ್ಲಿದೆ?
ಎಲ್ಲ ಈ ಹುಟ್ಟೆ ಇಲ್ಲೇ ಸರ್. ಈಗ ನಮ್ಗೆ 600 ಅನ್ನೋದು ಈಗ ಗೊತ್ತಾಯ್ತು ಸರ್.
ಅದೇ ನೀವು ನಿವೇಶನ ರೈತರಿಗೆ ಸೆಕೆಂಡ್ರಿ. ಮೊದಲ ನಾವು ಫಸ್ಟ್ ಅಲ್ಲಿ ನಿಜವಾಗಿ ಸಂತ್ರಸ್ತರಿದ್ರು, ಅಲ್ಲಿ ಜಮೀನ್ ಜಾಗ ಕಳ್ಕೊಂಡು ಇಲ್ಲಿ ಅವ್ರು ಶಿಫ್ಟ್ ಆಗ್ಲಾರ್ದವ್ರಿಗೆ ಮೊದಲ, ಸೆಕೆಂಡ್ ನಿಮ್ಗೆ ಆಮೇಲೆ ಉಳಿದು ಅವ್ರಿಗೆ ಹಂಚಿ ಉಳಿದು ಅಂದ್ರೆ ನಿಮ್ಗೆ ಕನ್ಸಿಡರ್ ಮಾಡ್ತೀವಿ.
ಅದ ಈಗ ನಾವು
ಅದ್ರೊಳಗ ಮತ್ತ ಯಾರು ವಿಧವೆಯರಿದ್ರೆ, ಅಂಗವಿಕಲರಿದ್ರೆ ಅವ್ರಿಗೆ ಕೊಡ್ತೀವಿ ಫಸ್ಟ್, ಆಮೇಲೆ ನಂತರ.
ಅಲ್ಲ ಸರ್, ಅಲ್ಲ, ಅದ ಈಗ ನಾವು ಮಾವ್ರ ಮನ್ಯಾಗ ಅದೇವಲ್ಲ ಸರ್, ನಾವು ಬೀರ್ ಮನ್ಯಾಗ ಅದೇವಿ ಈಗ.
ಆಯ್ತು, ನಿಮ್ಗೂ ಉಳಿದ್ರೆ ನಿಮ್ಗೂ ಕನ್ಸಿಡರ್ ಮಾಡ್ತೀವಿ.
ನಿಮ್ಮ ಅವ್ರಿಗೆ ಹಂಚಿಕೆ ನಿಮ್ಮ ಅವ್ರಿಗೆ ಹಂಚಿಕೆ ಆಗಿಲ್ವಾ?
ಮೊದಲು ಯಾರಿಗೆ ತ್ರಾಸ ಐತೆ ಅವ್ರಿಗೆ ಫಸ್ಟ್.
ನಿಮ್ಮ ಅವ್ರಿಗೆ ಹಂಚಿಕೆ ಆಗಿಲ್ವಾ ಅಲ್ಲಿ?
ಈಗ ಅವ್ರಿಗೆ ಈಗ ಒಂದು ಆಶ್ರಯ ಜಾಗ ಐತಿ ಸರ್, 37 ಗುಂಟೆ ಆಶ್ರಯ ಜಾಗ.
ಯಾವ್ದು ನಿಯಮಗಳಿದ್ದಾರೆ, ನಿಯಮಾನುಸಾರಗಳು ಏನಿದೆ ಅದಕ್ಕೆ?
ಇಲ್ಲ, ಈಗ ಹಂಚಕ್ ಬರೋದಿಲ್ಲ, ಹಿಂದೆ ಹಂಚಿದ್ರೆ ಇದು ಮಾಡಕ್ ಬರೋಲ್ಲ.
ಏ, ತಡೆಯೋ, ತಡಿ.
ಈಗ
ಇವ್ರ ಮನೆ ನಂಬರ್ 159 ನಿಮ್ದು ನೋಡಿ, ನಿಮ್ಮ ಮನೆ ನಂಬರ್ ಬರ್ತೀನಿ ಸರ್. 159 ಇವ್ರ ಮನೆ ನಂಬರ್ ಸರ್.
ನಾವು ಕೋರ್ಟ್ ಹಾಕಿದ ನಂತರ ಹಕ್ಕುಪತ್ರಗಳನ್ನು ಮೊನ್ನೆ ಮೇಘ DC ಸಾಹೇಬರು, ಮೇಘನಾಥ್ ಸಾಹೇಬ್ ಇದ್ರು ಅವ್ರೆ, ಒಂದು ಫಂಕ್ಷನ್ ಮಾಡಿದ್ರು, ಶನಿವಾರ ಫಂಕ್ಷನ್ ಮಾಡಿದ್ರು ಅವ್ರೆ. ಯಾರ್ಯಾರಿಗೆ ಸ್ವಲ್ಪ ತೊಂದರೆ ಒಳಗಿದ್ದಾರೆ ಆ ಫಲಾನುಭವಿಗೆ ಹಕ್ಕುಪತ್ರ ಕೊಡು ಅಂತ ಹೇಳಿದ್ರು ಅವರು. ಹೌದ್ರೆ? ಮತ್ತ ಅವ್ರು ಏನ್ ಹೇಳಿದ್ರು, ಕೋರ್ಟಲ್ಲಿ ಇದ್ದಾಗ ಆ ಹಕ್ಕುಪತ್ರವನ್ನು ಹಂಚ ಮಾಡ ಅಂತ ಹೇಳಿದ್ರು ಅವರು. ಆಗಿನ ತಲಾಟಿ ಪಾಂಡಪ್ಪ ತಳವಾರದಿದ್ರು, ಆಗಿನ ತಲಾಟಿ ಅವರು ಇದ್ದಾಗ ಶನಿವಾರಗಳನ್ನು ಫಂಕ್ಷನ್ ಮಾಡಿದಾಗ ಇಲ್ಲೊಬ್ರು ತೀರ್ಕೊಂಡಿದ್ರು. ಫಂಕ್ಷನ್ ಮಾಡಿದಾಗ ಎಲ್ಲರಿಗೂ ಚೆಂದ ಮಾಡಿದ್ರು. ಅದೊಂದು ಕಾರ್ಯ ಮಾಡಿದಾಗ ನಾವು ಏನಪ್ಪ ಹೇಳುವಂತ ವಿಷಯ ಇರಂಗಿಲ್ಲ, ಎಲ್ಲ ಗೊತ್ತು ಇರುತ್ತೆ. ಶನಿವಾರ ಫಂಕ್ಷನ್ ಮಾಡಿದಾಗ ರವಿವಾರಗಳನ್ನು ಹಕ್ಕುಪತ್ರ ಹಂಚಿಕೆ ಮಾಡಿದ್ರು ಸರ್ ಅವರು. ರವಿವಾರ 9:30 ಗಂಟೆಗೆ ಹಕ್ಕುಪತ್ರ ಹಂಚಿಕೆ ಮಾಡಿದ್ರು.
ಎಷ್ಟನೇ ಇಸ್ವಿಯಾಗದು ಆಗಿದ್ದು?
2013ರಲ್ಲಿ ಸರ್. ಸರ್, ಅದ ಹೆಂಗ್ರೆ ಆ ಕೋರ್ಟಲ್ಲಿ ನ್ಯಾಯ ಇದೆ ರೀ, ನ್ಯಾಯ ಇದ್ದಾಗ ಹಕ್ಕುಪತ್ರ ಕೊಟ್ರು ಅಂದ್ರೆ ಇವರಿಗೆ ನಾವು ನ್ಯಾಯ ಮಾಡೋದು ಉದ್ದೇಶ ಇಲ್ಲ. ಅದು ನಿಮ್ಗೆ ನ್ಯಾಯ ಇದೆ ರೀ, ಇನ್ನು ಹಕ್ಕುಪತ್ರ ಬೇಡ, ಸ್ವಲ್ಪ ಪೆಂಡಿಂಗ್ ಇಲ್ಲ, ಸ್ವಲ್ಪ ಕ್ಲಿಯರ್ ಆಗಲ್ಲ ಅಂತ ಹೇಳಿಬಿಟ್ರೆ, ಅದೇ ಅಧಿಕಾರ ಮೇಲೆ ಬಿಟ್ರೆ ಇವ್ರು ನಮ್ಗೆ ನ್ಯಾಯ ಮಾಡ್ತೀರಾ, ನಾವು ಕೊಂಡಾಡ್ತೀವಿ.
ಆಯ್ತು, ಈಗ
ಸರ್, ಈ ಮನೆ ಸಲುವಾಗಿ ನಾವು
ಎಲ್ಲ
ಆಯ್ತು ಆಯ್ತು, ಕೂತ್ಕೊಳ್ಳಿ, ಮಾತಾಡ್ತೀನಿ.
ಎಲ್ಲ ಇಡೀ ದೈವನ ಮಾಸ್ತರ್ ನೌಕರಿ ಐತಿ, ಆದೈತಿ, ಇದೈತಿ ಅಂತ ಸುಳ್ಳು ಹೇಳಿ ನನ್ ಲಗ್ನ ಮಾಡ್ಕೊಂಡ್ ತಗೊಂಡ್ರಿ ಸರ್. ಆಮೇಲೆ ಅವ್ರಿಗೆ ಏನೂ ಇಲ್ರಿ ಸರ್. ಅವ್ರದ ಸ್ವಂತ ಆಸ್ತಿನೂ ಅಲ್ರಿ ಸರ್ ಅದು. ಅದು ದತ್ತಕ್ ಬಂದಿದ್ದ ಆಸ್ತಿ ಈ ಕಡೆ ಕಸ್ಕೊಂಡ್ ನಮ್ಮನ್ ಬಡದ್ ಹೊರಗ್ ಹಾಕ್ಯಾರಿ ಸರ್. ಬೇಕಾದ್ರೆ ಈ ಊರ್ ಗುರು ಹಿರಿಯರ್ನ ಕೇಳ್ರಿ ಸರ್, ಬೇಕಾರ ಯಾರು ಒಬ್ರು ನಾವು ಕೊಟ್ಟಿಲ್ಲ ಅಂದ್ರೆ
ಕೇಳ.
ಕೊಟ್ಟಿಲ್ಲ.
ಏನ್ ಜಮೀನು ಅವ್ರಿಗೆ ಏನ್ ಕೊಟ್ಟಿಲ್ಲ, ಮನಿ ಕೊಟ್ಟಿಲ್ಲ ಅಂದ್ರೆ ಸರ್, ಈಗ ಅವರು ಜಮೀನಲ್ಲಿ ಕೊಟ್ಟಾರ ಸರ್. 3 ಜನ ಕುರಿಗಳ ಎಕರೆ ಕೊಟ್ರು ಸರ್. ಏನ್ ಮಾತಾಗಿತ್ತಂದ್ರ ಅವಾಗ ಒಂದ್ ಮನಿಗಳು ಕೊಡ್ತೇನೆ ಅಂತ ಹೇಳಿ ಸರ್ ಅವರು. ಯಾವ್ದು ರೀತಿ ಏನು ಇದು ಆಗ್ಲಿಲ್ಲ ಅವಾಗ. ಲೇಖಿ ಒಳಗೆ ಹೆಂಗ ಒಂದ್ ವೈಟ್ ಬರ್ಸ್ಕೊಂಡ್ರು, ಅದನ್ನ ನಿಗದಿತವಾಗಿ ಏನು ಮಾಡ್ಲಿಲ್ಲ ಅವಾಗ. ಒಂದ್ ನಂಬಿಕೆ ವಿಶ್ವಾಸ ಮ್ಯಾಗ ಗ್ರಾಮದ ಮ್ಯಾಗ ಮತ್ತು ತಹಸೀಲ್ದಾರ್ ಕಂದಾಯ ಇಲಾಖೆ ಮ್ಯಾಗ ಒಂದ್ ಸ್ವಲ್ಪ ನಂಬಿಕೆ ಮ್ಯಾಗ ಬಿಟ್ಟು ಬಿಟ್ರು ಸರ್ ಅವರು. ನಿಮ್ಗೊಂದು ಮನಿಗಳು ಕೊಡ್ತೇವೆ ನಾವು, ಮನಿಗಳು ಕೊಡ್ತೇವೆ ಅಂತ ಹೇಳಿ ಸರ್, ಜಮೀನು ಕೊಟ್ಟರಿಗೆ ಮನಿ ಇಲ್ಲ.
ಪರಿಹಾರ ಅಂತ ಕೊಟ್ಟಾರ ಜನ.
ಪರಿಹಾರ ಕೊಟ್ಟಾರ ಸರ್, 1,00,000 2,80,000 ಪರಿಹಾರ ಕೊಟ್ಟಿದ್ರ ಅವಾಗ. ಇವತ್ತವರಿಗೆ ಜಮೀನು ಇಲ್ಲ, ಇರಾಕ ಮನಿ ಇಲ್ಲ ಅವ್ರಿಗೆ.
ಅದಕ್ಕೋಸ್ಕರ ಅವ್ರಿಗೂ ಒಂದು ಜಾಗ ಮಾಡಿಕೊಟ್ಟು ಅವ್ರ ಮನೆ ಕೊಟ್ರೆ
ನೀವು ಅರ್ಜಿ ಕೊಡ್ರಿ, ನೋಡೋಣ. ಅಕಸ್ಮಾತ್ ಉಳಿತಪ್ಪ ಅಂತಂದ್ರ ಎಲ್ಲಾರು ಹೆಂಗಂತ ನೋಡ್ಕೊಂಡು ಇದು ಮಾಡ್ತಾರೆ. ಮೊದ್ಲ ಸ್ವಲ್ಪ ಬಡವರಿಗೆ
ಹೇಳ್ರಿ ಸರ, ಈ ನೇರವಾಗಿ ಗ್ರಾಮಕ್ಕೆ ಹ್ಞೂ ಅಂದ್ರೆ ಕೊಡ್ರಿ, ಬೇಡ ಬಿಟ್ಬಿಡ್ರಿ. ಡಿಸಿಷನ್ ಬೇಡ ಸರ್ ಇವಾಗ. ಸರ್, ಈಗ ಒಬ್ಬ ವ್ಯಕ್ತಿನ ಫಲಾನುಭವಿ ಕೇಳ್ಬಿಟ್ಟು ಇವಾಗ ನಿನಗೆಲ್ಲ ನೀನು ಪ್ಲಾಟ್ ಕೊಡ್ತೇನ್ರಿ, ಹೌದಾ? ಇವತ್ತು ನಿರಾಶ್ರಿತವಾಗಿ ಮನಿ ಇಲ್ಲ, ಮನಿ ಇಲ್ಲ ಅಂತ ವ್ಯಕ್ತಿಗಳಿಗೆ ಯಾಕೆ ಕೊಡಲ್ಲ ನೀವು ಅಂತ ಕೇಳುವ ಉತ್ತರ ಪ್ರಶ್ನೆ ನಿಮಗೆ.
ಅಡ್ರೆಸ್.
ಅಡ್ರೆಸ್ ಇದೆ ಸರ್.
ಇಲ್ಲೇ ಇಲ್ಲಿದೆ.
ಬಟ್ ಇನ್ನೊಂದು ಏನ್ ಸರ್, ಈಗ ಹೊಲ ಕೊಟ್ಟವ್ರಿಗೆ ಕೂಡ ಮನೆ ಇಲ್ಲ ಸರ್. ಈಗ ನಾವು 30 ವರ್ಷದಿಂದ ಜಾಗ ವಾಸ ಮಾಡಿ ಸರ್, ನಮಗೂ ಕೂಡ ಒಂದು ಜಾಗ ಇಲ್ಲ ಸರ್.
ಸರ್, ಬೇರೆ ಊರಾಗ ಸರ್ ಅವರು ಅವತ್ತು ಇವತ್ತು ಅವತ್ತು 9 ಲಕ್ಷ ಎಂಟ್ರಿ ಇದ್ದಾರೆ ಅವರು. 9 ಲಕ್ಷ ದಾಖಲೆ ತೆಗೆಯುವಾಗ ಬೇರೆ ಊರಲ್ಲಿ ಕೊಟ್ಟಿದ್ದಾರೆ. ನಮಗೆ ಅವ್ರು ಇಲ್ಲಿ ಪಾಪ ಕೊಟ್ಟದ್ರೆ ಒಂದು ಒಳ್ಳೇದ್ರಲ್ಲಿ ನಮಗೂ ಒಂಥರ ಅನುಕೂಲ ಮಾಡಿಕೊಡಿ.
ಅದಕ್ಕೆ ಇದು ಸಮಸ್ಯೆ ನಮ್ಗೆ ಬಂದೆ.
ಹೌದಾ? ಈಗ ಏನಾದ್ರು ಮನವಿ ಕೊಟ್ಟು ಸರ್, ಈಗ ಸರ್, ನನಗೆ ಅನುಭವ ಪ್ರಕಾರ ನಾ ಸುಮಾರು ಸಲ ಮನಿ ಕೊಡಲಿ ನಮಗೆ ಅಂತ ಸುಮಾರು ಸಲ ಮನವಿ ಕೊಟ್ಟಿದ್ದೇನೆ, ಎಲ್ಲ ಅಧಿಕಾರಿ ಮಾಡಿದ್ದೇನೆ, ಪಡಿಸಿ ಕೊಟ್ಟಿದ್ದೇನೆ. ಇಲ್ಲಿಂದ ಬಡೋದು, ಅಲ್ಲಿಂದ ಫೋನ್ ಹೋಗುದು, ಇಲ್ಲಿಂದ ಬರು ವಿಷಯ.
ಅಲ್ಲಿ ಕಚೇರಿಗಳಿಗೆ ಅಡ್ಡಾಡಬೇಡ ಅಂತ ನಾವೇ ಬಂದು ನಾವೇ ತಿಳ್ಕೊತೀವಿ.
ಮನೆ ಮನೆಗೆ ಸರ್, ನೀವು ಬಂದಂತ ಗ್ರಾಮ ಸಭೆ ಚೆನ್ನಾಗಿ ನಮ್ಮ ಅದು ಅದೇನು ತಪ್ಪಿಲ್ಲ. ಬಂದಿದ್ದೇನೆ ಅಂತ ಹೇಳಿ ಗ್ರಾಮ ಮುಖಾಂತರ ಇಲ್ಲಿ ಸಭೆ ಕಂಡೆ ಅಂತ ಚರ್ಚೆ ಮಾಡಿ, ಹ್ಞೂ ಅಂದ್ರೆ ಕೊಡ್ರಿ, ಬೇಡ ಅಂದ್ರೆ
ನಾವು ವಿತಿನ್ the permissible ಕಾನೂನು ಪ್ರಕಾರ ಏನ್ ಅವಕಾಶ ಐತಿ ಮಾಡಿಕೊಡ್ತೀವಿ ಪರಿಹಾರ. ಇಷ್ಟು ಮಾತ್ರ ಹೇಳ್ತೀವಿ.
ಎಲ್ಲ ಎಲ್ಲ ವಾಸ್ತು ಇಲ್ಲ ಸರ್. ಬಟ್ ಈಗ ನಮಗೆ ಯಾಕೆ ಈಗ ಅವರು ಸರ್ ಕೋರ್ಟಲ್ಲಿ ಹಾಕಿದ ಜಾಗ ಇದೆ ಇರ್ತಾರೆ ಸರ್. ಈಗ ಅವ್ರ ಮನೇಲಿ ಇರ್ಬೇಕಾದ್ರೆ ಜಾಗ ಇಲ್ಲ ಅಂತೀವಿ ಸರ್, ಹೌದಾ ಸರ್? ಈಗ ನಮಗೂ ಒಂದು ಈಗ ಒಂದು ಗ್ರಾಮಸ್ಥರ ಒಂದು ಮುಖಂಡರಿಂದ ಹಿಡ್ಕೊಂಡು ನಮಗೂ ಒಂದು ಜಾಗ, ಒಂದು ಮನೆ ಅನ್ನೋದು ಬೇಕಲ್ಲ ಸರ್, ಹೌದಲ್ಲ ಸರ್? ಈಗ ನಾವು ಹೊಲ ಕೊಟ್ಟಿವಿ, ಕೋಟೆ ಹಾಕಿ ನಾವು ಅದೀವಿ ಸರ್. ಈಗ ಅವ್ರು ಈಗ ಎಲ್ಲರೂ ಸಮಕ್ಷ ಏನಂತ ಸರ್, ನಮ್ಮ ಜಾಗದಾಗ ಇದೀವಿ, ನಮ್ಮ ಜಾಗ ಬಿಡುತ್ತೆ ಅವ್ರು ಅಂತಾರೆ ಸರ್, ಹೌದಾ ಸರ್? ನಾವು ಕೋಟಿ ಹಾಕಿವಿ ಅಂತ ಹೇಳಿ ಅದನ್ನ ಅದೀವಿ ಸರ್. ಈಗ ಬಿಟ್ಟು ಈಗ ಅವ್ರಿಗೆ ಕೂಡ ನಾವು ಜಾಗ ಕೊಟ್ಟಿವಿ ಅಂದ್ರೆ ನಮಗೂ ಕೂಡ ಮನಿ ಬೇಕಲ್ಲ ಸರ್, ನಮಗೂ ಕೂಡ ಜಾಗ ಬೇಕಲ್ಲ.
ಆಯ್ತು, ಅದನ್ನ ಕನ್ಸಿಡರ್ ಮಾಡ್ತೀವಿ.
ಇವ್ರು ಹಿರಿಯರ.
ಬೇರೆ
ಆ ಪಾಸ್ ಆದವ್ರಿಗೆ ಕೊಟ್ಟಾರ, ನಾವು ಪಾಸ್ ಆದಂತ ನಾವು 6 ಎಕರೆ ಜಮೀನ್ ಕೊಟ್ಟ ನಾವು ಪಾಸ್ ಆದಂತ ಇಲ್ಲಿ ಪಾಸ್ ಆದವ್ರಿಗೆ ಕೊಟ್ಟಾರ. ಇಲ್ಲಿ ಕೇಳಿ ಮನಿ.
ಸರ್, ನಿಮ್ಮ ಗೌರ್ಮೆಂಟ್ ಇಲಾಖೆಯಲ್ಲಿ ನಾವು ಒಂದು ಶೆಡ್ ಅಲ್ಲಿ ಒಂದು ಯಾವ್ದೋ ಒಂದು ಮನೆಯನ್ನು ಕಟ್ಟಡ ಕಟ್ಟದಾಗ ನೀವು ತೆರವುಗೊಳಿಸ್ತೀರಲ್ವಾ?
ಆಯ್ತು, ಈಗ ಅದನ್ನ ಕನ್ಸಿಡರ್
ಅಲ್ಲ ಸರ್, ಕನ್ಸಿಡರ್ ಸರ್, ಈಗ ಸ್ಥಿತಿ ಹೇಳ್ಬೇಕಲ್ಲ ನಮ್ಮದು. ನಮ್ಮ ನೋವನ್ನು ಯಾರು ಕೇಳೋರು ಸರ್ ಇವತ್ತಿಗೆ?
ಆಯ್ತು, ಈಗ ನಿಮ್ದು ಪೂರಾ ಡೀಟೇಲ್ ಆಗಿ ಕೇಳಿದ್ವಿ. ಈಗ ಉಳಿದವ್ರು ಮತ್ತೆ ಅವಕಾಶ ಕೊಡೋದು, ನಿಮ್ದು ಗೊತ್ತಾಯ್ತು ಈಗ.
ಏನಾಯ್ತು ಅವಾಗ ಲಿಖಿತವಾಗಿ
ಸರ್, ಎಲ್ಲ ಲಿಖಿತ ಏನಿಲ್ಲ ಸರ್ ಇವತ್ತು.
ಆಯ್ತು.
ಇವತ್ತು ಮನೆ ಕೊಟ್ಟು ನೋಡ್ಬೇಕಾದ್ರೆ
ನಾಲ್ಕು ನಾಲ್ಕು ಮನಿ ತೊಗೊಂಡಾರ್ರಿ ಸರ. ಒಬ್ಬೊಬ್ರು ನಾಲ್ಕು ನಾಲ್ಕು ಮನಿ ತೊಗೊಂಡಾರ ಅವ್ರು ಹಿರಿಯರ್ರಿ.
ಅದೇ ಈಗ ಇವ್ರ ವಿಷಯಕ್ಕೆ ನಾ ಹೇಳ್ದೆ, ಕಾಂಪ್ರಮೈಸ್ ಆಗೋದಿದ್ರ ಮಾಡಿಸಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ವಿ.
ಕಾಂಪ್ರಮೈಸ್ ನೆಕ್ಸ್ಟ್ ಆಪ್ಷನ್.
ಅದು ಈಗ ನೆಕ್ಸ್ಟ್ ಮಾತಾಡಿ ಬೇರೆ.
ಅಂದ್ರೆ ಮನಿ ಇಲ್ಲ ಅವ್ರಿಗೆ ಜಾಗ ಇಲ್ಲ ಸರ್. ಬಟ್ ಈಗ ನಾವು 30 ವರ್ಷದಿಂದ ಸ್ಥಳ ಇಲ್ಲ ಮಾಡ್ತೀವಿ ಸರ್. ನಮಗೂ ಕೂಡ ಒಂದು ಮನಿ ಜಾಗ ಕೊಡುವಂತ ನಾವು ಮನಿ ಮಾಡತ್ತೀವಿ.
ಅವ್ರಿಗೆ
ಸರ, ಅವ್ರಿಗೆ ಅಲ್ಲೇ ಅವ್ರ ಇದ್ದ ಹಪ್ಪತ್ತಿನ
ಅಲ್ಲಿಂತ್ರ ಮನಿ ಇಲ್ಲ. ಇನ್ನೊಂದ್ ಏನಾಗೈತೆ ಅಂದ್ರ ಕಟ್ಟಲಿಕ್ಕಿನ ಮೊದ್ಲೇನ ನಮ್ಮ ಮನ್ಯಾಗ ಅಲ್ಲೇ ಹಳೆ ಊರಾಗ.
ಈಗ ಎಲ್ಲಿದ್ದೀರಿ ಯಜಮಾನ್ರೆ? ಹಳೆ ಊರಾಗ ಅದು ಯಾರ ಜಾಗ ಅದು?
ಯಾರ ಹೆಸರು ಐತಿ?
ನಮ್ಮ ಹೆಸರು.
ಅದೇನು ಮುಳುಗಡೆ ಆಗಿಲ್ಲ ಅದು?
ಮುಳುಗಡೆ ಆಗಿಲ್ಲ.
ಮುಳುಗಡೆ ಆದ್ರೆ ಜಾಗ ಕೊಟ್ಟಿಲ್ಲ ನಿಮ್ಗೆ.
ಏ ಎಲ್ಲಪ್ಪ.
ಅವರಿಗೆ ಬಂದು ಬಂದಾಗ ಒಮ್ಮೆ ಮಾಡೇವ್ರಿ. ನಾವು ಮೂರು ಮಂದಿ ಅಣ್ಣ ಒಬ್ಬಾಕಿ ಹೆಣ್ಣು ಮಗಳು, ಒಬ್ಬೊಬ್ರು ಅದ್ರ ಸಂಬಂಧ ಎರಡು ಆಸ್ತಿ ನಮ್ಮ ಅಪ್ಪನ ಹೆಸರು ಇದ್ದು ರೀ. ಅವು ಅಂತಂಬ್ರು ಒಂದೊಂದು ಇಲ್ಲದಕ್ಕ.
ಯಾರು ಮಾಡೋದು?
ಮನಿ
ಒಂದರ ಒಟ್ಟು ಅಂತಂದ್ರೆ ಒಂದ್ ಮನಿ ನಾವು
ಇದ್ರಿ ಒಂದ್ ಮನಿ ನಾವು ಅಪ್ಪನ ಒಂದ್ ಮನಿ ಬಂದೈತಿ. ಆ ಮನಿ ನಾವು ಅವ ಒಂದ್ ಮನಿ ಬ್ಯಾರೆ ಕಾಲಕ್ರಿ, ಈ ಮನಿ ನಿನಗಪ್ಪ, ಈ ಮನಿ ನಿನಗಂತ ಪೂರ್ತ ಮಾಡಿದ್ರಿ. ಆ ಮನಿದ ಬಂದ ಅವ ಕಿಲಿ ಹಾಕೊಂಡ್. ಈಗ ಒಂದ್ ಮನಿ ಬಂದಿಲ್ರಿ. ಆ ಮನ್ಯಾಗ ನಾವು ವಾಸ ಮಾಡ್ಕೊಂಡು ಅಲ್ಲೇ ಇದ್ದೀವಿ. ಈಗ ಅವು ಅಲ್ಲೇ ಇದೇವ್ರಿ ನಾವು ಊರಾಗ. ಮೊನ್ನೆ ಪಂಚಾಯತಿಯವರು ಗಂಗಪ್ಪನವ್ರು ನೋಟಿಸ್ ಕೊಡಕ್ ಬಂದ್ರು. ನಾವು ಮನಿ ಇಲ್ಲ, ಒಂದ್ ಮನಿ ಬಂದಿಲ್ಲ. ಆಸ್ತಿ ಎರಡದವು. ಯಾವಾಗಿದ್ರು ನಿಮ್ ಪಂಚಾಯತ್ 9 ನಂಬರ್ದಾಗ ಬೇಕಾದಾಗ ತಗೊಂಡ್ ನೋಡ್ರಿ. ಆಸ್ತಿ ಎರಡದವು, ಒಂದ್ ಮನಿ ಬಂದಿಲ್ಲ. ಒಂದ್ ಮನೆ ಬರ್ರಿ ಹೋಗೋ ಅಂದ್ರ ಒಂದ್ ಮನೆಯಾಗ ಇರಾಕ್ ನಾವ್ ಒಬ್ಬನ ಮಗ ಇಲ್ಲ. ನಾವು ಗುರುತಿಸಾಕ್ತಿವು, ಮೂರ್ ಮಂದಿ ಅದೇವು, ಇನ್ನೂ ಒಬ್ಬ ಹಾಕಿಲ್ಲ. ಅವ ಬಂದವ ಕಿಲಿ ಹಾಕೊಂಡ್ ಹೋಗ್ಯಾನ. ನಾವ್ ಎಲ್ಲಿರೋನು, ನಾವು ಇಲ್ಲೇ ಇರ್ತೇವೆ ಅಂತ ಹೇಳಿದ್ವಿ. ಅತಿ ಹೊಳಿ ಬಂದು ಮಾತು ಮುಂದೆ ಮಾಡ್ಕೊಡ್ತೇವಪ್ಪ. ಈಗ ಹೊಳಿ ಬಂದು
ಇದು ಬಗೆಹರಿಸೋದು ಬಗ್ಗೆ ನಿಮ್ ಕರ್ತಾ ಇದ್ದಾರೆ ನಿಮ್ಮ
ಈಗ ನ್ಯಾಯಾಲಯದಾಗ ಅದು ಪ್ರಕರಣ ಅದ ಅಂತಂದ್ರ ನಾವು ಅಲ್ಲಿ ಏನು ಮಾತಾಡಕ್ ಬರುದಿಲ್ಲ.
ಹಾ.
ಡಿಸಿಷನ್ ಬರೋ ಮಟ್ಟ ವೇಟ್ ಮಾಡ್ಬೇಕಾಗತ್ತ.
ಆ ಥರ ಅವ್ರು ಹೇಳ್ತಾರೆ ಈಗ.
ಈಗ ಅದು ಆದೇಶ ಬರೋ ಮಟ್ಟ ವೇಟ್ ಮಾಡ್ಬೇಕಾಗತ್ತ. ಆ ಆದೇಶ ಬರೋದಿಲ್ಲ, ಒಂದ್ ವರ್ಷ ಹೋಗುತ್ತೋ, 4 ವರ್ಷ ಹೋಗುತ್ತೋ. ಅದಕ್ಕೆ ಅವ
ಇರಾಕ್ ಮನಿ ಇಲ್ಲ ಅಂತಂತಾನ್ರಿ.
ಅವ ಇರಾಕ್ ನಂಗೆ ನಾ ಈ ಸದ್ದ ಇರಾಕ್ ಮನಿ ಇಲ್ಲ, ಹೆಂಗ್ ಮಾಡೋಣ ಅಂತ ಅವ ಕೇಳಾಕತ್ತಾನ. ಅದಕ್ಕೆ ನಿಮ್ಮ ಊರನವ್ರು ಏನಂತೀರಿ, ಇಲ್ಲ ಈಗ ಒಂದ್ ನಮ್ಗೆ ಪ್ಲಾಟ್ ಕೊಡ್ರಿ, ನಾಳೆ ಹಂಗ ಏನ್ ಆಯ್ತಪ್ಪ ಅಂದ್ರೆ ಹಿಂಗ್ ಎಕ್ಸ್ಚೇಂಜ್ ನೀವ್ ಹಂಗ ನೀವ್ ಹೇಳ್ಬೇಕ್ರಿ ನಮಗ.
ಮಾಡಿ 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 ಹಂಗ ಮಾಡಿ. ಹಂಗ ಮಾಡಿ. ಎರಡು ಮನಿ ಇದ್ದು ಒಂದ ಮನಿ ಬಂತ ಸರ್ ಅವ್ನಿಗೆ.
ಅಂದ ಮನಿನೇ ಕೊಡ್ತದ. ಬಟ್ ಈಗ ಏನಂದ್ರ ಅವಾಗ ನಾಳೆ ನಂಗೆ ಇರಾಕಿಲ್ಲ ಅಂತ ಹೇಳ್ತಾನ.
ಹೌದು.
ಈಗ ಅವ ಇಲ್ಲ ಅಂತಂದಾಗ ನಾಳೆ ಕೋರ್ಟ್ನಾಗ ಬಂದದ. ಕೋರ್ಟ್ ಅದು ಆಮ್ಯಾಗ ಸರ್ಕಾರಲಿಂದ ಹೊಲದ ಮಾಲಕ್ ದುಡ್ಡು ಕೊಟ್ಟು ಈ ಮನಿ ಇವ್ರಿಗೆ ಮಾಡಿದ್ರ ಈ ಜಾಗ ಈ ಸಲ ಅವ್ನ ಏನೋ ನಾವು ಏನೋ ಶೆಡ್ ಹಾಕೊಂಡು ಇರ್ಲಿಕ್ಕೆ ಈಗ ಒಂದ್ ಜಾಗ ಗುರ್ತು ಮಾಡ್ತೀವಿ.
ಹಾ, ಹಾ.
ನಿಮ್ ಇದ್ರಾಗೆ ಹೇಳ್ತೀನಿ, ಒಂದ್ ಯಾವ್ದೋ ಯಾವ್ದೋ ಒಂದ್ 10 ನಂಬರ್ 20 ನಂಬರ್ ಜಾಗ ಗುರ್ತು ಮಾಡ್ತೀವಿ.
ಹಾ, ಹಾ.
ಅವ ಪಾಪ ಶೆಡ್ ಹಾಕೊಂಡಾರ ಇರಲ್ಲ.
ಇರ್ಲಿ.
ಅದೇನೋ ಕೋರ್ಟ್ ಮುಗಿಯೋವರೆಗೂ ಶೆಡ್ ಹಾಕೊಂಡಾರ ಇರಲ್ಲ. ನಿಮ್ ಗ್ರಾಮಸ್ಥರ ಒಪ್ಪಿಗೆ ಇದ್ರೆ
ಒಪ್ಪಿಗೆ ಐತೆ ಸರ್ ಅದು.
ಆನಂತರ ಕೋರ್ಟ್ ಕೇಸ್ ಏನಾಗ್ತದ ಕೋರ್ಟ್ ಕೊನೆ ಆದೇಶ ಏನು ಬರುತ್ತ ಅದಕ್ಕೆ ಅವನು ಬದ್ಧ ಇರ್ಬೇಕ್ರಿ.
ಅಲ್ಲ, ಅದಕ್ಕಿಂತ
ಒಂದ್ ನಿಮಿಷ, ಒಂದ್ ನಿಮಿಷ. ಯಾಕಂದ್ರ ಕೋರ್ಟ್ ಈಗ ಇಬ್ರು ನಡ್ಬಕ್ ನಡೆಯುತ್ತೆ, ಹೌದಾ? ಆ ಮಾಲೀಕರದ್ದು ಹೌದಾ? ಈಗ ಅದು ಏನ್ ಬರುತ್ತೋ ನಮಗೂ ಗೊತ್ತಿಲ್ಲ. ಮಾಲೀಕರಂತರ ಆಗ್ಬಹುದು ಅಥವಾ ನೀನಂತರ ಆಗ್ಬಹುದು. ಈಗ ನಾವೇನಾದ್ರೂ ನಿನಗೆ ಎಲ್ಲ ಸಹಮತದಿಂದ ಒಂದ್ ಜಾಗ ಕೊಡ್ತೀವಿ, ಹೌದಾ? ನಾಳೆ ನಿನ್ನಂತ ಆತಂತಕ್ಕೂ ಅದು ಅವಾಗ ನೀ ಎರಡರ ಒಂದ್ ಬಿಟ್ಟು ಕೊಡ್ಬೇಕಾಗತ್ತ. ಒಂದ್ ನಿಮಿಷ, ನೀವ್ ಮೊದ್ಲು ಒಂದಕ್ಕೆ ಇಪ್ಪತ್ತ ಮಾಡ್ಕೋ, ಎರಡರ ಒಂದ್ ನೀ ಬಿಟ್ಟು ಕೊಡ್ಬೇಕಾಗತ್ತ.
ಇಲ್ಲ,
ಇನ್ನೊಬ್ರು ನಿನ್ನ ಅಸಹಾಯಕರು ಇರ್ತಾರ. ಆ ಕೋರ್ಟ್ ಆದೇಶಕ್ಕೆ ನೀ ಬದ್ಧಾಗಿ ಒಂದು ಮುಚ್ಚುಮರೆ ಪತ್ರ ಬರ್ಕೊಡ್ಬೇಕು. ಈಗ ನಾವು ನೀವು ಹೇಳಕತ್ತೀಯ ಮನಿ ಇಲ್ಲ ಅಂತ ಹೇಳಿ ಏನೋ ಹೇಳಿದಾರೆ, ಒಂದು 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 ಅಲಾಟ್ಮೆಂಟ್ ಮಾಡ್ತೀವಿ. ಬಟ್ ಆ ಆದೇಶಕ್ಕೆ ನೀವು ಬದ್ಧ ಆಗಿರ್ಬೇಕು, ಅವರು ಬದ್ಧ ಆಗಿರ್ಬೇಕು, ನೀವು ಬದ್ಧ.
ಈಗ ನಾವು ನಿಮ್ಗೆ ಏನ್ ಒಂದ್ ಜಾಗ ಈಗ 10 ನಂಬರ್ ಕೊಟ್ಟೆವ ಅಂತ ಇಟ್ಕೋ, ಅದು ತಾತ್ಕಾಲಿಕ, ಅದು ತಾತ್ಕಾಲಿಕ ಅಷ್ಟೇ ಇರ್ತದೆ. ನಿಮ್ ಕೋರ್ಟ್ ಆದೇಶ ಆದ ನಂತರ ನೀವು ಇಲ್ಲಿ ಎಲ್ಲರೂ ಒಪ್ಪಿಗೆ ಐತೆ ಗ್ರಾಮಸ್ಥರದ್ದು.
ಮಾಡಿ ಮಾಡಿ.
ಸಮಸ್ಯೆ ಮಾಡಿ ಬಗೆಹರಿಸ್ಕೊಡ್ರಿ.
ಐತ್ರಿ ಅವ್ರಿಗೆ.
ನಾನು ಬಿಟ್ಟು ಕೊಡೋದಿಲ್ಲ ಅಂತಂದ್ರ ಅವ್ಕಿಂತ
ಸದ್ಯಕ್ಕ ಅವ ಕೋರ್ಟ್ ಇತ್ಯರ್ಥ ಆಗುತ್ತಾನ, ಅವ್ರ ಜಾಗ ಗೊತ್ತಿಲ್ಲ ಮಾಡಿ ಸರ್ ಅದು.
ಅಲ್ಲ, ಅದನ್ನೇ ಹೇಳಕತ್ತೀವಿ ನಾವು.
ಅದೇ ಹೇಳಕತ್ತೀವಿ. ಏನ್ ತಾತ್ಕಾಲಿಕವಾಗಿ
ಮನಿ ಕೊಡ
ಈ ಪಾಪ ಏನೂ ಇಲ್ಲ ಅಂತೇಳಿ.
ಈಗ ಈಗ ನಮ್ಗೆ 2019ರ ನಮ್ಮ ಮನೆ ಯಾರು ಇದ್ದು
ಹಾ, ಹೇಳ್ರಿ. 19, 9.
ಅದಕ್ಕಿಂತ ಪೂರ್ವವಾಗಿ 6 ನಂಬರ್ ಒಂದ್ರಿ, 7 ನಂಬರ್ ಒಂದ್ರಿ. ಅದ್ರಾಗ ಒಂದ್ ನಂಬರ್ ಬಂತು, ಒಂದ್ ಬಂದ್ ಮನಿ ಬಂತ್ರಿ, ಅದು 1 ನಂಬರ್ ಅಂತ ಬಂತ್ರಿ. ಅದು ಬಂತಾರೆ. ಈಗ ನಮ್ಗೆ ಯಾವ ಮನಿ ಬರ್ಬೇಕಿತ್ತು, ಒಂದ ಮನಿ ಬಂತ್ರಿ. ಅದು ಏನಾಗ್ಬಿಡುತ್ತೆ ಗೊತ್ತನ್ರಿ? ಈಗ ಅಕ್ರಮ ಜಾಗದಾಗ ಕಟ್ಟಿದ್ದಕ್ರಿ ಅದನ್ನ ಮನಿ ಕಟ್ಸ್ಕೊಂಡ್ ಈ ಮನಿನೂ ಇರಾಕ್ ಮನಿ ಇಲ್ರಿ ಸರ್.
ಅಲ್ಲ, ಅಕ್ರಮ ಜಾಗ ಅಂತ ಹೆಂಗ?
ಇಲ್ಲಿ ಕೋರ್ಟ್ ಐತೆ ಸರ್ ಅದಕ್ಕೆ.
ಇಲ್ಲ, ಸರಿಯಾಗಿ ನಿಮ್ಗೆ
ಇಲ್ಲ, ಇಲ್ಲ, ಯಾಕ ನೀವು ಯಾಕ ನೀವ ಹೇಳ್ರಿ.
ಅದೇನು ಊರಾಗ ಹಿರಿಯರು ಹೇಳ್ರಿ.
ಇಲ್ಲ ಇಲ್ಲ ಇಲ್ಲ, ಅವ ಅವ ಅದೇ ಹೇಳ್ತಾನೆ ಸರ್.
ಈ ಸರ್ವೆ ಮಾಡಿ 134 ಮಣಿ ಒಂದು, 17 ಮಣಿ ಒಂದು ಸೈಟ್ ಮಾಡಿ ಕ್ಷೇತ್ರ ತಗೊಂಡು ಕ್ಷೇತ್ರದ ಮನಿ ಕಟ್ಟಿ 134 ಹಂಚಿಕೆ ಮಾಡಿದಾರೆ.
ಆಮೇಲೆ
ಅದು ಸರ್ವೆ ಮಾಡೋ ಮುನ್ನ ಮೂಲ ಮಾಲಕ ಸ್ವಲ್ಪ ತಡೀರಪ್ಪ.
ಮೊಬೈಲ್ ಅಂದ್ರೆ ಸೈಲೆಂಟ್ ಇರುತ್ತೆ.
ಮೂಲ ಮಾಲಕರು ಏನು ಹೊಲ ಕೊಟ್ಟವ್ರದಲ್ಲ, ತಮ್ಮ ಭೂಮಿ ಸರ್ವೆ ಮಾಡಿಸ್ಕೊಂಡ್ರು. ಅದು ಸರ್ವೆದಾರ ಏನ್ ಮಾಡಿದ, ಅತಿಕ್ರಮಣ ಆಗೈತಿ ಅನ್ನೋದು ಒಂದು ರಿಪೋರ್ಟ್ ಕೊಟ್ಟರು. ಆ ರಿಪೋರ್ಟ್ ತಗೊಂಡು ಅವ್ರ ಮೂಲ ಮಾಲಕರು ಕೋರ್ಟ್ ಬರ್ತಾರೆ.
ಈಗ ಅತಿಕ್ರಮಣ ಅಂದ್ರ ನಮ್ದೊಂದು ಪ್ರಶ್ನೆ, ನಾವು ಲೇಔಟ್ ರಚನೆ ಮಾಡಿದ್ವಲ್ಲ, ನಮ್ಮ ಸರ್ಕಾರದಿಂದಾನೇ ತಪ್ಪಾಗಿದೆನಾ ಅಥವಾ ಇವರು ಏನಾರು ಎಕ್ಸ್ಟ್ರಾ ಸರ್ಕಾರದಿಂದಾನೇ ಆಗಿದೆ.
ಹಾ ಸರ್. ಇಲ್ಲ ಇಲ್ಲ ಸರ್, ತಪ್ಪಾಗೈತೆ ಅಂತ ವರದಿ.
ಇದೊಂದು Special ಕೇಸ್ ಮೆನ್ಷನ್.
ಕೋರ್ಟ್ ಸ್ವಲ್ಪ ತಡಿಯೋ, ನಾ ಹೇಳುತ್ತಾನೆ.